Punith Cooking Channel ಗೆ ಸ್ವಾಗತ. ಇವತ್ತು ಕಜ್ಜಾಯ ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಈಗ ಹಬ್ಬ ಬರ್ತಿದ್ದಲ್ಲ ಫ್ರೆಂಡ್, ದೀಪಾವಳಿ, ಯಾವ ರೀತಿ ಮಾಡೋದು ನಾನು ತೋರ್ಸ್ಕೊಂಡು ಕೊಡ್ತೀನಿ ಫ್ರೆಂಡ್. ನೀವು ನೋಡಿ ಯಾವ ರೀತಿ ಪಾಕ ತೆಗೆಯೋದ್ರಿಂದ ನಾನು ತೋರ್ಸ್ಕೊಂಡು ಕೊಡ್ತಿದ್ದೀನಿ ಫ್ರೆಂಡ್. ನೋಡಿ, ನಾನು ಕಜ್ಜಾಯಕ್ಕೆ ನೆನೆಸಿದ್ದೀನಿ, 8 ಅವರ್ ಆಗಿದೆ. ಇದಕ್ಕೆ ನಾನು ನೋಡಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನಾನು. 8 ಅವರ್, ಒಬ್ಬರು 3 ದಿವಸ ನೆನೆಸ್ತಾರೆ, ನಾನು 8 ಅವರ್ ನೆನೆಸಿದ್ದೀನಿ ನಾನು. ಈಗ ನಾನು ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಈಗ ಸೋರು ಹಾಕ್ಕೊತೀನಿ ಇದನ್ನು ನಾನು. ಈ ಲೋಟದಲ್ಲಿ ತೊಗೊಂಡಿದ್ದೀನಿ ನಾನು, 3 ಲೋಟ ತೊಗೊಂಡಿದ್ದೀನಿ ನಾನು. 3/4 kg ಬರುತ್ತೆ, ಸ್ವಲ್ಪ ಎಷ್ಟನ್ನೇ ತೊಗೊಳ್ಳಿ. ನೋಡಿ, ಸೋರು ಹಾಕ್ಕೊಂಡಿದ್ದೀನಿ ಇವಾಗ. ಇದು ಸ್ವಲ್ಪ ಫುಲ್ ನೀರೆಲ್ಲ ಸೋರಲಿ. ಒಂದು ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ, ವೇಲೆಲ್ಲ ಕಾಟನ್ ಬಟ್ಟೆಲ್ಲ ಈ ಕೆಳಗಡೆ ನಾವು ಹಾರಾಕೋಣ. ನೋಡಿ, ಇವಾಗ ನಾನು ಈಗ ವೈಟು ಬಟ್ಟೆಲಿ ಹಾಕ್ತಾಯಿದ್ದೀನಿ. ಎಲ್ಲ ಹಿಂಗೆ ಹಾರಾಕ್ಕೊತಾ ಇದ್ದೀನಿ. ನೀರೆಲ್ಲ ಸೋರಲಿ, ನೀರೆಲ್ಲ ಸ್ವಲ್ಪ ಇದಾಗಲಿ, ತುಂಬ ಒಣಗೋದು ಬೇಡ. ನೋಡಿ, ಹಿಂಗೆ ಸೋರು ಹಾಕ್ಕೊಂಡಿದ್ದೀನಿ ನನ್ನ ಬಟ್ಟೆ ಮೇಲೆ. ಸ್ವಲ್ಪ ಎಲ್ಲ ನೀರೆಲ್ಲ ಸ್ವಲ್ಪ ಇದಾಗಲಿ, ನೀರೆಲ್ಲ ಸ್ವಲ್ಪ ಹೀರ್ಕೊಳ್ಳಿ. ಹೀರ್ಕೊಂಡಾದ್ಮೇಲೆ ಸ್ವಲ್ಪ ರುಬ್ಬ ಇದನ್ನು ಪುಡಿ ಮಾಡೋಣ. ಇವಾಗ ಇದು ನಾನು ಹಾಕ್ಕೊತಾ ಇದ್ದೀನಿ ಜಾರ್ಗೆ. ಸ್ವಲ್ಪ ಅಷ್ಟೊಂದು ಒಣಗಬಾರ್ದು, ತೇವಾಂಶ ಇರಬೇಕು. ತೇವಾಂಶ ಇದ್ರೇ ಇದನ್ನು ಮಾಡೋಕ್ಕಾಗೋದು. ನೋಡಿ, ಇವಾಗ ಜಳ್ಳಿ ಇದು ಮಾಡಿದ್ದೀನಿ, ಜಳ್ಳಿ ಹಿಡಿತಾ ಇದ್ದೀನಿ ಅಕ್ಕಿನ. ನೋಡಿ, ರುಬ್ಕೊಂಡಿರೋದನ್ನ ಈ ಥರ ಎಲ್ಲ ಮಾಡ್ಕೊಳ್ಳಿ. ಡ್ರೈ ಮಾಡೋಕ್ಕೆ ಬಿಡಬೇಡ್ರಿ ಅಕ್ಕಿ ಹಿಟ್ಟು ಸ್ವಲ್ಪ ತೇವಾಂಶನೇ ಇರಬೇಕು. ಸ್ವಲ್ಪ ಚಿರೋಟಿ ಸ್ವಲ್ಪ ತೀರಾ ನುಣ್ಣಗೂ ಬೇಡ, ಸ್ವಲ್ಪ ತರಿ ತರಿನೇ ಇರಲಿ. ತೀರಾ ತರಿನೂ ಬೇಡ, ನುಣ್ಣಗೂ ಬೇಡ. ನೋಡಿ, ನಾನೆಲ್ಲ ರುಬ್ಕೊಂಡು ಎಲ್ಲ ಪುಡಿನ ಆಮೇಲೆ ಫುಲ್ಲು ಬಿಡಿ ಬಿಡಿ ಪಡಿಬೇಡಿ. ನೋಡಿ, ಈ ಥರ ಮಾಡ್ಕೊಬೇಡಿ. ಇದನ್ನು ಒಂದು ಹತ್ರ ಎಲ್ಲ ಸೇರಿಸ್ಬಿಟ್ಟು ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ ಇದನ್ನು ಈ ಥರ ನೀಟಾಗಿ. ಈಗ ಇದಕ್ಕೆ ನಾನು ನೋಡಿ, ಇವಾಗ ಇದು 3/4 kg ಇದೆ ಬೆಲ್ಲ. ಈ 3/4 kg ಹಾಕ್ತಾಯಿದ್ದೀನಿ. 3/4 kgಗೆ 3/4 kg ಬೆಲ್ಲ ಹಾಕಿದ್ದೀನಿ ಇವಾಗ ನಾನು. ಈಗ ನೋಡಿ, ಒಂದು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಕೋಬೇಡಿ, ಅರ್ಧ ಲೋಟ ಹಾಕ್ಕೊಳ್ಳಿ. 3/4 kgಗೆ 3/4 kg ಬೆಲ್ಲ ತೊಗೊಂಡಿದ್ದೀನಿ ನಾನು. 1 kgಗೆ 1 kg ಅಕ್ಕಿಗೆ 1 kg ಬೆಲ್ಲ ತೊಗೋಬೇಕು. 3/4 kg ಅಕ್ಕಿಗೆ 3/4 kg ಬೆಲ್ಲ. ಇದಕ್ಕೆ ಕೊಬ್ಬರಿ ಒಂದು 4 ಏಲಕ್ಕಿ ಹಾಕ್ಕೊಂಡಿದ್ದೀನಿ ನಾನು, ರುಬ್ಕೊಂಡಿದ್ದೀನಿ ಇವಾಗ. ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅಲ್ಲಿ ಹಾಕೋಕ್ಕಾಗಲ್ಲ, ಅಲ್ಲೂ ಹಾಕ್ಕೋಬೋದು ನೀವು. ಈಗ ಹಾಕ್ಕೊತಾ ಇದ್ದೀನಿ ಎಲ್ಲ. ಎಳ್ಳು ಹಾಕ್ಕೊತಾ ಇದ್ದೀನಿ ಒಂದು 2 ಸ್ಪೂನು. ಗಸಗಸೆ ಸ್ವಲ್ಪ ಹಾಕ್ತಾಯಿದ್ದೀನಿ 1 ಸ್ಪೂನು. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಲ್ಲೂ ಹಾಕ್ಕೊಬೋದು ನೀವು, ಮಿಕ್ಸ್ ಮಾಡ್ಕೊಬೋದು ನೀವು. ಇಲ್ಲಿ ಮೇಲೆ ಮಿಕ್ಸ್ ಮಾಡಿಟ್ಕೊಂಡ್ರೆ ಬೇಗ ಒಂದೇ ಹತ್ರನೇ ನೀಟಾಗೆಲ್ಲ ಫುಲ್ಲು ಮಿಕ್ಸ್ ಆಗುತ್ತೆ. ಎತ್ತರೆ ಮಿಕ್ಸ್ ಮಾಡ್ಕೊಂಡು ಈ ಥರನೇ ಹಾಕ್ಕೊಳ್ಳಿ, ಹಿಂಗೆ ಮಾಡ್ಕೊಳ್ಳಿ. ತೇವಾಂಶ ಬಿಡಬೇಡ. ಆಮೇಲೆ ಮಿಕ್ಸ್ ಮಾಡಿದ್ಮೇಲೆ ನೀವು ಬಿಡಬಾರ್ದು. ನೀವು ನಾಳೆ ಮಾಡೋಣ ಇವತ್ತು ಮಾಡೋಣ ಅನ್ಬೇಕು. ನೀವು ಯಾವಾಗ ಮಿಕ್ಸ್ ಮಾಡ್ತೀರೋ ನೀವು ಈಗಲೇ ನೀವು ಪಾಕ ತೆಗೆದು ಇಟ್ಬಿಡ್ಬೇಕು. ನೋಡಿ, ಕರಗಿಸ್ತಾ ಇದ್ದೀನಿ. ಈಗ ಕರಗ್ತಾ ಇದೆ. ಇದು ಸ್ವಲ್ಪ ಕರಗಲಿ ಸ್ವಲ್ಪ.
ನೋಡಿ ಫ್ರೆಂಡ್, ಇವಾಗ ಇದು ಅರಿಬಾರ್ದು. ನೋಡಿ, ಇದು ಪಾಕ ನೋಡಿ ಒಂದು ಉಂಡೆ ಥರ ಆಗಬೇಕು, ಆಗಿದೆ ಇದು. ಈಗ ಬೇಗ ಹಾಕ್ಬೇಕು ನೀವು ಬಂದ ತಕ್ಷಣನೇ. ನೋಡಿ, ಇದು ಮಿಕ್ಸ್ ಮಾಡ್ಕೊಳ್ಳಿ ಹಿಂಗೆ ಚೆನ್ನಾಗಿ, ಒಂದು ಗಂಟೆಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಆರಾಮಾಗಿ ನೀವು ಮಾಡ್ಕೋಬೋದು. ಪಾಕ ಏನು ಬರಲ್ಲ ಅನ್ನೋಂಗೇನಿಲ್ಲ. ನೀಟಾಗಿ ಈ ಹದದಲ್ಲಿ ಮಾಡಿಕೊಂಡ್ರೆ ನಿಮಗೆ ನೀವು ಯಾವಾಗ ಬೇಕಾ ನೀವು ಮಾಡ್ಕೋಬೋದು. ಇದು ಪಾಕ ತೆಗೆದು ಇಟ್ಕೊಬಿಟ್ರೆ ಬೆಳಗ್ಗೆ ನೀವು ಆರಾಮಾಗಿ ಮಾಡ್ಕೋಬೋದು. ಇದು ಒಂದು ತಿಂಗಳು ಇಟ್ಕೊಂಡ್ರೆ ಏನೂ ಆಗಲ್ಲ. ನೀವು ಬೇಕಾದಾಗ ನೀವು ಸುಟ್ಕೊಂಡು ತಿನ್ಬೋದು. ನೀವು ಟ್ರೈ ಮಾಡಿ. ನೀವು ಹಬ್ಬ ಬಂತಲ್ವ, ದೀಪಾವಳಿ ಹಬ್ಬಕ್ಕೆ ಎಲ್ಲ ನೀವು ಮಾಡ್ಕೊಳ್ಳಿ. ನೋಡಿ, ತುಪ್ಪ ಹಾಕ್ತಾಯಿದ್ದೀನಿ. ಒಂದು 100 ಗ್ರಾಮ್ ತುಪ್ಪ ಹಾಕ್ಕೊಳ್ಳಿ. ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಿಂಗೆ. ಈಗ ಸ್ಟವ್ ಆಫ್ ಮಾಡ್ಕೊಬಿಡಿ ಇವಾಗ. ಇದು ನೀಟಾಗಿ ಒಂಥರ ನೋಡಿ ಈ ಥರ ಈ ಥಿಕ್ನೆಸ್ ಇರಬೇಕು. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈ ಥಿಕ್ನೆಸ್ಸಲ್ಲಿ ನೀವು ಬಿಸಿ ಈಗ ಒಂದು ಬಾಕ್ಸ್ಗೆ ಹಾಕ್ಬಿಡ್ತೀನಿ ನಾನು ಈಗಲೇ. ಹಾಕಿಟ್ಬಿಟ್ರೆ ಇದನ್ನು ಬೆಳಗ್ಗೆ ನಾನು ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್. ನೀವೆಲ್ಲ ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ, ನೋಡಿ. ಹಬ್ಬಕ್ಕೆ ನೀವು ಮಾಡ್ಕೊಳ್ಳಿ. ಯಾರಿಗೂ ಪಾಕ ತೆಗಿಯಕ್ಕೆ ಬರಲ್ಲ ಅಂತ ಏನು ಚಿಂತೆ ಮಾಡಬೇಡಿ. ಈ ಥರ ನೀವು ಮಾಡಿಕೊಂಡ್ರೆ ಏನೂ ಆಗಲ್ಲ ಇದು. ಮತ್ತು ನನ್ನ ವಿಡಿಯೋ ಬೇರೆ ನೀವೆಲ್ಲ 100 ಮೇಲೆ ದಾಟಿದೆ ನನಗೆ ಸಬ್ಸ್ಕ್ರೈಬರು. ತುಂಬ ಖುಷಿ ಆಗ್ತಿದೆ ನನಗೆ. ನನಗೆಲ್ಲ ನೀವು ಲೈಕ್ ಮಾಡಿ, ನೀವು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಬೇಕು. ಈ ಥರ ಸಪೋರ್ಟ್ ಮಾಡ್ತೀರಿ ನಾನು ವೀಡಿಯೋಗಳು ಮಾಡೋಕ್ಕೆ ನನಗೂ ಮೋಟಿವೇಶನ್ ಬರುತ್ತೆ. ಸಬ್ಸ್ಕ್ರೈಬರ್ ಮಾಡಿ, ನನಗೆ ಸಬ್ಸ್ಕ್ರೈಬರ್ ಆಗಿರಿ. ನಂಗೆ ತುಂಬ ಖುಷಿ ಆಗ್ತಿದೆ. 102 ಜನ ಆಗಿದ್ದಾರೆ. ನಾನು ಒಂದು ಬಾಕ್ಸ್ ಹಾಕಿ ಇಕ್ತಾ ಇದ್ದೀನಿ ಫ್ರೆಂಡ್. ನೋಡಿ, ಈಗ ಡ್ರೈ ಆಗಬಾರ್ದು ಅಂತ ಇದ್ರ ಮೇಲೆ ಒಂದು 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಇದಾಗಿದೆ ಇದು. ನಾನು ಬೆಳಗ್ಗೆ ಯಾವ ರೀತಿ ಆಗಿದೆ ಅಂದರೆ ನಾನು ತೋರಿಸ್ತೀನಿ. ನಾನು ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ ನಾನು ಇವಾಗ. ನಾನು ಬೆಳಗ್ಗೆ ನಿಮ್ಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್, ಈಗ ಓಪನ್ ಮಾಡ್ತಾಯಿದ್ದೀನಿ ನಾನು. ನಿನ್ನೆ ಪಾಕ ಮಾಡಿರೋದು ನೋಡಿ, ಈಗ ಪಾಕ ಕರೆಕ್ಟಾಗಿ ಆಗಿದೆ, ಎಷ್ಟು ಹದವಾಗಿ ಬಂದಿದೆ. ನಿಮ್ಗೆ ಯಾವ ಉಂಡೆ ಬೇಕೋ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ನಾನು ತೋರಿಸ್ತೀನಿ ಯಾವ ರೀತಿ ಅಂತ. ಈಗ ಎಣ್ಣೆಗೆ ಇಟ್ಕೊಳ್ಳೋಣ ಕಾಯ್ಸೋಕ್ಕೆ. ನೀವು ಒಂದು ತಿಂಗಳು ಇಟ್ಕೊಂಡ್ರೇ ಈ ಪಾಕನ ಅದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಆಚೆ ಆಚೆ ಇರೋಕ್ಕಾಗಲ್ಲ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ನೀವು ಯಾವ ಬೇಕಾ ತಟ್ಕೊಂಡು ಮಾಡ್ಬೋದು ಫ್ರೆಂಡ್. ನೋಡಿ, ಒಂಚೂರು ಕೈಗೆ ಅಂಟಲ್ಲ ನೋಡಿ. ಇರಿ, ಈಗ ಎಣ್ಣೆ ಬಾಣಲಿ ಇಕ್ತೀನಿ ನೋಡಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ ಕರಿಯೋಕ್ಕೆ. ನೋಡಿ, ನಾನು ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಒಂದೇ ಲೆವೆಲ್ ಬರುತ್ತೆ, ಈಗ ರೌಂಡಾಗಿ ಬರುತ್ತೆ. ಅದಕ್ಕೆ ನೀವು ಬಾಳೆ ಎಲೆನೇ ಇಟ್ಕೊಬೋದು ನೀವು, ಇಲ್ಲಾಂದರೆ ಈ ಥರ ಕವರ್ ತೊಗೊಂಡು ಇಟ್ಕೊಬೋದು ಬೇಕಾದ್ರೆ. ಈ ಕವರೆಲ್ಲ ಮಾಡ್ಕೊಬೋದು, ನೀವು ಬಾಳೆ ಎಲೆಲ್ಲ ಮಾಡ್ಕೊಬೋದು. ನಾನು ಬಾಳೆ ಎಲೆ ತೋರಿಸ್ತೀನಿ ಫಸ್ಟು. ನೋಡಿ, ಈ ರೀತಿ ತಟ್ಕೊಳ್ಳೋದು ಒಂದೇ ಲೆವೆಲ್ ಬರುತ್ತೆ, ಒಂದು ದೊಡ್ಡದಾಗಲ್ಲ ಒಂದು ಚಿಕ್ಕದಾಗಲ್ಲ. ನೋಡಿ, ಸಾಕಿಷ್ಟು. ನೋಡಿ, ಎಣ್ಣೆ ಕಾಯಿದೆ ಇವಾಗ. ಈಗ ಒಂದೊಂದೇ ಇವಾಗ ನೀವು ಬಿಡಿ, ಹುಷಾರಾಗಿ ಬಿಡಿ ಎಣ್ಣೆ ಬಿಡಬೇಕಾದ್ರೆ. ನೋಡಿ, ಒಂದನ್ನೇ ಬಿಟ್ಕೊಳ್ಳಿ, ನೀವು ನೀಟಾಗಿ ಹಿಂಗೆ ತಣ್ಣು ಮಾಡ್ಕೊಳ್ಳಿ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ನೀವು ಈ ಥರ ಅದು ನೀವು ಮಾಡಿದ್ರೆ, ನಾನು ಪಾಕ ತೆಗ್ದಿರೋ ರೀತಿಯಲ್ಲಿ ಮಾಡಿದ್ರೆ ಯಾರು ಬೇಕಾದರೆ ಮಾಡ್ಬೋದು ಫ್ರೆಂಡ್. ನೋಡಿ, ಇವಾಗ ಆಗಿದೆ ಇದು. ನೋಡಿ, ಇದಾಗಿದೆ. ನೀವು ತೆಗೆಯುವಾಗ ಸ್ವಲ್ಪ ಎಣ್ಣೆನ ಹಿಂಗೆ ಪ್ರೆಸ್ ಮಾಡ್ಕೊಳ್ಳಿ, ಹಿಂಗೆ ಹುಷಾರಾಗಿ ಮಾಡ್ಕೊಳ್ಳಿ. ಈ ಥರ ಪ್ರೆಸ್ ಮಾಡಿ ಇದು ಮಾಡಬೇಕು. ನೋಡಿ, ಈಗ ಕವರ್ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಆವಾಗಲೇ ನಾನು ಇದ್ರಲ್ಲಿ ಮಾಡಿದ್ದೆ. ಈಗ ಕವರ್ ಮಾಡೋದು ಯಾವ ರೀತಿ ನೋಡಿ. ತುಂಬ ತೆಳ್ಳಗೆ ತಟ್ಕೋಬೇಡಿ, ತುಂಬ ದಪ್ಪನೂ ಬೇಡ, ಮೀಡಿಯಮಾಗಿ ತಟ್ಕೊಳ್ಳಿ, ಒಂದೇ ಲೆವೆಲ್ ಬರುತ್ತೆ. ನೋಡಿ, ನೀವು ಬಿಟ್ಕೊಳ್ಳಿ ಈ ಥರ. ನೋಡಿ, ಒಂದೊಂದೇ ಕರಿತಾ ಇದ್ದೀನಿ ನಾನು. ಇನ್ನೊಂದು ಹಾಕೊಂಡು ಕರಿಬೋದು. ನೋಡಿ ಯಾವ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗೆಲ್ಲ ನಾನು ಈ ಥರ ಕರ್ಕೊತೀನಿ ಇವಾಗ. ನೋಡಿ, ಕರ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್, ಇವತ್ತು ನಾನು ಕಜ್ಜಾಯ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಂಡು ಕೊಟ್ಟಿದ್ದೀನಿ. ಪಾಕದಿಂದ ಹೆಂಗೆ ಪಾಕ ತೆಗಿಯೋದು ಕಜ್ಜಾಯ ಅಂತ ತೋರಿಸ್ಕೊಂಡು ಕೊಟ್ಟಿದ್ದೀನಿ ಫ್ರೆಂಡ್. ತುಂಬ ಚೆನ್ನಾಗಿ ಬರುತ್ತೆ, ನೀವು ನೋಡ್ಬೋದು. ನೋಡಿ, ಒಂದು ಮುರಿದು ನೋಡಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್, ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿ ಇದಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್. ನನ್ನ ವಿಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ ತುಂಬ ಖುಷಿ ಆಗ್ತಿದೆ ಫ್ರೆಂಡ್. ನನಗೆ ಸಬ್ಸ್ಕ್ರೈಬರ್ ಹಂಗೆ ಆಗಿ ಅದು ನೋಡಿ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ನನ್ನ ವಿಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank.